Guys, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಸಪರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಬ್ರೇಕಪ್ ಆಗಿದ್ರು ಆಲ್ರೆಡಿ ನಿಮ್ಮ ವ್ಯಕ್ತಿಯಿಂದ ನಿಮ್ಮ ಪರ್ಸನ್ ನೀವು ದೂರ ಆಗಿದ್ದೀರಾ ಅಂತ ಅಂದ್ರೆ ಈ ಒಂದು ವಿಡಿಯೋ ನಿಮ್ಗೋಸ್ಕರ ಇರುತ್ತೆ. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ ನಿಮ್ಮ ಎಕ್ಸ್ ಪರ್ಸನ್ ಅವರ ಫೀಲಿಂಗ್ಸ್. ಸೊ ನೀವಿಲ್ದೆ ಅವರ ಲೈಫಲ್ಲಿ ಯಾವ ತರ ಇದ್ದಾರೆ ಅಂಡ್ ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರಾ, ಥಿಂಕ್ ಮಾಡ್ತಾರಾ, ಅವರ ಕರೆಂಟ್ ಸಿಚುಯೇಷನ್ ಯಾವ ತರ ಇದೆ, ಎಲ್ಲವೂ ಕೂಡ ಈ ಒಂದು ವಿಡಿಯೋನಲ್ಲಿ ಇನ್ಕ್ಲೂಡ್ ಇರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲಿ ನಾನು 2 ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು green aventurine, okay, and second crystal ಬಂದು ಲ್ಯಾಪಿಸ್ ಲಜೋಲಿ. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗ್ತಾ ಇದೆ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ರ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಗ್ರೀನ್ ಅವೆಂಚರ್ ಅನ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ಅವರ ಫೀಲಿಂಗ್ಸ್ ಯಾವ ತರ ಇದೆ, ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ, ಅವರ ಲೈಫಲ್ಲಿ ಏನ್ ನಡೀತಾ ಇದೆ ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Okay, so bottom of the card we have Seven of Cups. So guys, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ದೀರಾ, ಸೆವೆನ್ ಆಫ್ ಕಪ್ಸ್ ಇದೆ and I have Devil and Knight of Wands, okay, and Seven of Pentacle, Seven of Swords, Ten of Swords, Six of Swords, okay, Seven of Wands and Eight of Cups. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಿದೆ ಅಂದ್ರೆ, ರೈಟ್ now ಅವರ ಜೀವನದಲ್ಲಿ ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ಇದೆ ಅಂತ ನಾನು ಹೇಳ್ಬೋದು. ಅಂಡ್ ಈ ಒಂದು ವ್ಯಕ್ತಿಯ ಜೀವನದಲ್ಲಿ there is a darkness ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಡೆವಿಲ್ ಎನರ್ಜಿ ಇದೆ. ಸೊ ಡೆವಿಲ್ ಎನರ್ಜಿ ಇರೋದ್ರಿಂದ I don't feel ಈ ಒಂದು ವ್ಯಕ್ತಿ ಖುಷಿಯಾಗಿದ್ದಾರೆ, ಸಂತೋಷವಾಗಿದ್ದಾರೆ, ಅವ್ರ ಲೈಫ್ನ ಅವ್ರ ಇಷ್ಟ ಬಂದಂಗೆ ಅವ್ರ ಲೈಫ್ನ ಲೀಡ್ ಮಾಡ್ತಾ ಇದ್ದಾರೆ ಅಂತ ಹೇಳಕ್ಕಾಗಲ್ಲ. Because ಅವರ ಲೈಫಲ್ಲಿ ತುಂಬಾನೇ ಸ್ಟ್ರಗಲ್ನೆಸ್ ಇದೆ, ತುಂಬಾನೇ ಒಂದು ವ್ಯಕ್ತಿ ಡೀಪ್ ಆಗಿ ಹರ್ಟ್ ಆಗಿದ್ದಾರೆ. ಮೇ ಬಿ ಎಲ್ಲೋ ಒಂದು ಕಡೆ ನನಗೆ ಸೆವೆನ್ ಆಫ್ ಸೋರ್ಡ್ಸ್ ಇರೋದ್ರಿಂದ ನಿಮ್ಮ ಪಾರ್ಟ್ನರ್ ಅವರು ಯಾರನ್ನೆಲ್ಲ ನಂಬಿದ್ರು, ಅವರ ಫ್ರೆಂಡ್ಸ್ ಆಗಿರ್ಬೋದು, ಅವರ ಫ್ಯಾಮಿಲಿ ಆಗಿರ್ಬೋದು, I think ಈ ಒಂದು ವ್ಯಕ್ತಿಗೆ ತುಂಬಾನೇ ಹಿಂದೆ ಮೋಸ ನಡೀತಾ ಇದೆ, ಚೀಟಿಂಗ್ ನಡೀತಾ ಇದೆ. ಬಟ್ ಈ ಒಂದು ವ್ಯಕ್ತಿಗೆ ಅದು ಗೊತ್ತಾಗ್ತಾ ಇಲ್ಲ. ಬಟ್ ಈ ಒಂದು ವ್ಯಕ್ತಿಗೆ ತುಂಬಾನೇ ಅವರ ಸುತ್ತಮುತ್ತ ಇರುವಂತ ಕೆಲವೊಂದು ವ್ಯಕ್ತಿಗಳಿಂದ ಈ ಒಂದು ವ್ಯಕ್ತಿಗೆ ತುಂಬಾನೇ ತೊಂದರೆಗಳಾಗ್ತಾ ಇದೆ, ಪ್ರಾಬ್ಲಮ್ಸ್ ಆಗ್ತಾ ಇದೆ. ಬಟ್ ಇವರು ಎಲ್ಲಾರನ್ನೂ ಕೂಡ ಡೀಪ್ ಆಗಿ ಒಬ್ರನ್ನ ಹಚ್ಕೊಂಡ್ರೆ ಆ ಒಂದು ವ್ಯಕ್ತಿನ ಎಂದಿಗೂ ಬಿಟ್ಕೊಡೋದಿಲ್ಲ. ಸೊ ಇದೇ ಎಲ್ಲೋ ಒಂದ್ ಕಡೆ ಅವ್ರಿಗೆ ಮುಳ್ಳಾಗ್ತಾ ಇದೆ. ಬಟ್ ಈ ಒಂದು ವ್ಯಕ್ತಿ ಅದನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಬಟ್ ಅವ್ರ ಲೈಫ್ ಅಲ್ಲಿ there is a pain ಅಂತ ನಾನು ಹೇಳ್ತೀನಿ. I think ಈ ಒಂದು ವ್ಯಕ್ತಿಗೆ ನಿಮ್ಮ ನೆನಪುಗಳು ಅವ್ರಿಗೆ ಹೆಚ್ಚಾಗ್ತಾ ಇದೆ ಡೇ ಬೈ ಡೇ. ಸೊ ಅವ್ರಿಗೆ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗ ಎಲ್ಲಾನು ಕೂಡ ಅವರು ತುಂಬಾನೇ ಡೀಪ್ ಆಗಿ ಹರ್ಟ್ ಆಗ್ತಾ ಇದ್ದಾರೆ, ಅವ್ರಿಗೆ ಗೊತ್ತಾಗ್ತಾ ಇದೆ. ಸೊ I think ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಬೇರೆಯವ್ರ ಮಾತನ್ನ ಕೇಳ್ಕೊಂಡು ಬೇರೆಯವ್ರ ಮಾತಿಗೆ ಇನ್ಫ್ಲುಯೆನ್ಸ್ ಆಗಿ ನಾನು ಈ ಒಂದು ವ್ಯಕ್ತಿನ ಬಿಟ್ಕೊಟ್ಬಿಟ್ನ, ಅಂಡ್ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಅಗತ್ಯ ಇದ್ರು. ಯಾಕಂತಂದ್ರೆ ಈ ಒಂದು ವ್ಯಕ್ತಿ ಅವರ ಲೈಫಲ್ಲಿ ಯಾರಾದ್ರೂ ಸಪೋರ್ಟಿವ್ ಮಾಡ್ತಾರೆ, ಸಪೋರ್ಟಿವ್ ಆಗಿದ್ರು ಅಂತ ಅಂದ್ರೆ ಅದು ನೀವು ಅಂತ ನಾನು ಹೇಳ್ತೀನಿ. ಬಟ್ ಇವಾಗ ಅವ್ರಿಗೆ ಗೊತ್ತಾಗ್ತಾ ಇದೆ, ಒಬ್ಬೊಬ್ಬರ ಒಂದು ಬಣ್ಣ ಬಯಲಾಗ್ತಾ ಇದೆ, ಅವರ ಸುತ್ತಮುತ್ತ ಇರುವಂತ ಕೆಲವೊಂದು ವ್ಯಕ್ತಿಗಳ ಮುಖವಾಡ ಕಳಚ್ತಾ ಬೀಳ್ತಾ ಇದೆ. ಬಟ್ ಈ ಒಂದು ವ್ಯಕ್ತಿ ಅದನ್ನ ನಾನ್ ತಿಳ್ಕೊಳ್ತಾ ಇರೋದು ತಪ್ಪು, ಅವರೆಲ್ಲರೂ ಕರೆಕ್ಟ್ ಆಗಿದ್ದಾರೆ ಅನ್ನೋದು ಈ ಒಂದು ವ್ಯಕ್ತಿ ಭ್ರಮೆನಲ್ಲಿದ್ದಾರೆ. ಬಟ್ ಈ ಒಂದು ವ್ಯಕ್ತಿಗೆ ಹಿಂದೆಯಿಂದ ತುಂಬಾನೇ ಚೀಟಿಂಗ್ ನಡೀತಾ ಇದೆ, ಮೋಸ ನಡೀತಾ ಇದೆ. ಬಟ್ ಅವ್ರು ಅನ್ಕೊಂಡಿದ್ದು ಅವ್ರ ಲೈಫಲ್ಲಿ ಏನು ಸಾಧಿಸಕ್ ಆಗ್ತಾ ಇಲ್ಲ. Because ತುಂಬಾನೇ ಅವರ ಸುತ್ತಮುತ್ತ ಎನರ್ಜಿ ಅಂದ್ರೆ ಲೈಕ್ ಇವರು ಈ ಒಂದು ವ್ಯಕ್ತಿ ಬೇಗ ಬೇರೆಯವ್ರ ಮಾತಿಗೆ ಮ್ಯಾನ್ಪುಲೇಟ್ ಆಗ್ಬಿಡ್ತಾರೆ. ಯಾಕಂದ್ರೆ ತುಂಬಾ ಜನ ಇವ್ರನ್ನ ತುಂಬಾ ಈಸಿಯಾಗಿ ಮ್ಯಾನ್ಪುಲೇಟ್ ಮಾಡಬಹುದು. ಸೊ ಇದು ನಡೀತಾ ಇದೆ ನಂಗೆ. I am not getting any kind of good energy. But ತುಂಬಾನೇ ಈ ಒಂದು ವ್ಯಕ್ತಿಗೆ ಅಪ್ಸ್ ಅಂಡ್ ಡೌನ್ಸ್, ಚಾಲೆಂಜಿಂಗ್ ಎಲ್ಲವೂ ಕೂಡ ಅವರ ಲೈಫಲ್ಲಿ ಇದೆ. Because ಅವರ ಲೈಫಲ್ಲಿ there is a financially down. ಈ ಒಂದು ವ್ಯಕ್ತಿಗೆ ಒಂದು 6 ಮಂತ್ಸ್ ಇಂದ ಅವ್ರಿಗೆ ಕಂಪ್ಲೀಟ್ ಆಗಿ ಸೋತೋಗ್ಬಿಟ್ಟಿದ್ದಾರೆ ಲೈಫಲ್ಲಿ. ಯಾಕಂತಂದ್ರೆ ನಂಗೆ ಫೈನಾನ್ಷಿಯಲಿ ತುಂಬಾನೇ ಅವ್ರಿಗೆ ಡೌನ್ ಆಗಿದೆ. ಅಂದ್ರೆ ಫೈನಾನ್ಷಿಯಲಿ ಏನು ಇಲ್ವೇ ಇಲ್ಲ, ಅವ್ರ ಹತ್ರ ದುಡ್ಡೇ ಇಲ್ಲ. ಬಟ್ ಯಾರು ಅದನ್ನ ನಂಬಲ್ಲ. ಬಟ್ ಈ ಒಂದು ವ್ಯಕ್ತಿ ಅವ್ರ ಲೈಫಲ್ಲಿ ಏನ್ ನಡೀತಾ ಇದೆ ಅದು ಅವ್ರಿಗೆ ಮಾತ್ರ ಗೊತ್ತಿದೆ. But this person is not so happy as you think. ನೀವ್ ಅನ್ಕೊಂಡಂಗೆ ಒಂದು ವ್ಯಕ್ತಿ ಖುಷಿಯಾಗಿಲ್ಲ. ನಿಮ್ಮಿಂದ ದೂರ ಆದ್ಮೇಲೆ, ಸಪ್ರೇಟ್ ಆದ್ಮೇಲೆ ಅವ್ರ ಲೈಫ್ ತುಂಬಾನೇ ಬದಲಾಗಿದೆ. ಸೊ ಇವಾಗ ಅವರ ಲೈಫಲ್ಲಿ ಯಾವ ತರ ಸಿಚುಯೇಷನ್ ಅಲ್ಲಿ ಇದ್ದಾರೆ ಅಂದ್ರೆ ಅವ್ರಿಗೆ ಇವಾಗ ದುಡ್ಡೇ ಇಂಪಾರ್ಟೆಂಟ್. ಬಟ್ ಅವ್ರ ಲೈಫಲ್ಲಿ ಇವಾಗ ದುಡ್ಡು ಅನ್ನೋದೇ ಇಲ್ಲ. ಯಾವುದೇ ರೀತಿ ಕರಿಯರ್ ಮೇಲೆ ಅವ್ರು ಫೋಕಸ್ ಮಾಡಿದ್ರು ಅಲ್ಲಿ ಸೇವಿಂಗ್ಸ್ ಅಂತ ಮಾಡಕ್ ಆಗ್ತಾ ಇಲ್ಲ. ದುಡಿಮೆ ಬರ್ತಾ ಇದೆ, ಹೋಗ್ತಾ ಇದೆ. ಅವರು ಅವ್ರು ಅನ್ಕೊಂಡಂಗೆ ಅವ್ರ ಲೈಫ್ ನ ಲೀಡ್ ಮಾಡಕ್ ಆಗ್ತಾ ಇಲ್ಲ. Because ತುಂಬಾನೇ ಸ್ಟ್ರಗ್ಲಿಂಗ್ ನ ನೋಡ್ತಾ ಇದೀನಿ. ಸೊ ತುಂಬಾ ಸಾಲ ಮಾಡ್ಕೊಂಡಿರ್ಬೋದು, ಲೋನ್ಗಳನ್ನ ತಗೊಂಡಿರ್ಬೋದು. ಸೊ ಅದೆಲ್ಲದಕ್ಕೂ ತೀರ್ಸಕ್ಕೆ ಒಂದು ವ್ಯಕ್ತಿ ಹತ್ರ ದುಡ್ಡೇ ಇಲ್ಲ. Because ಅವ್ರ ಲೈಫಲ್ಲಿ ತುಂಬಾನೇ ದುಡ್ಡು ಅಂತ ಬಂದಾಗ ತುಂಬಾನೇ ಕೆಳಗಡೆ ಹೊಟ್ಟೋಗ್ಬಿಟ್ಟಿದೆ. ಅಂದ್ರೆ it is loss complete ಆಗಿ ಫೈನಾನ್ಷಿಯಲಿ ಅನ್ನೋದು ಅವ್ರಿಗೆ ಲಾಸ್ ಆಗ್ತಾ ಇದೆ. ಸೊ ಎಷ್ಟೇ ಅವರು ಹಾರ್ಡ್ ವರ್ಕ್ ಮಾಡ್ತಾ ಇದ್ರು ಕೂಡ ನಥಿಂಗ್ can change.
ಯಾವುದು ಕೂಡ ಚೇಂಜ್ ಆಗ್ತಾ ಇಲ್ಲ, ಬದಲಾಗ್ತಾ ಇಲ್ಲ. ಸೊ ಇದು ನಡೀತಾ ಇದೆ. ಸೊ ಈ ಒಂದು ವ್ಯಕ್ತಿ ಡೀಪ್ ಆಗಿ ಹರ್ಟ್ ಆಗ್ತಾ ಇದ್ರೆ, ಪೈನ್ ಅಲ್ಲಿ ಇದ್ದಾರೆ. ಸೊ ತುಂಬಾನೇ ಒಂದು ವ್ಯಕ್ತಿ ಕೊರಗ್ತಾ ಇದ್ರೆ, ನನ್ನ ಲೈಫ್ ಯಾಕೆ ಈ ತರ ಆಯ್ತು ಅಂತ. ಬಟ್ ಇವರ ಲೈಫ್ ಅಲ್ಲಿ I think ಅವರು ಇವಾಗ ಒಂದು ಟ್ರಾನ್ಸಿಷನ್ ನಲ್ಲಿ ಇದ್ದಾರೆ. ಅಂದ್ರೆ ಅವರು ಅವರ ಬದಲಾವಣೆಗೋಸ್ಕರ I think ಈ ಒಂದು ವ್ಯಕ್ತಿ ಸ್ಪಿರಿಚುವಲ್ ಜರ್ನಿಗೆ ಹೋಗ್ತಾ ಇದ್ದಾರೆ. Because ಇವ್ರು ಎಲ್ಲರಿಂದ ಡಿಟ್ಯಾಚ್ ಆಗ್ತಾ ಇದ್ದಾರೆ. ಯಾಕಂದ್ರೆ ಏಟ್ ಆಫ್ ಕಪ್ಸ್ ಇರೋದ್ರಿಂದ ಡಿಟ್ಯಾಚ್ ಆಗ್ತಾ ಇದ್ದಾರೆ. ಯಾರು ನಂಗೆ ಬೇಡ, ನನ್ಗೆ ಫಸ್ಟ್ ಲೈಫ್ ಇಂಪಾರ್ಟೆಂಟು, ನಾನು ಸೆಟ್ಲ್ ಆಗೋದು ಇಂಪಾರ್ಟೆಂಟು. ಸೊ ಇದು ಅವರ ಮೈಂಡ್ ಅಲ್ಲಿ ಇರೋದ್ರಿಂದ ಈ ಒಂದು ವ್ಯಕ್ತಿ ಫೋಕಸ್ ಏನಿದ್ರು ಕರಿಯರ್ ಕಡೆ ಇದೆ, ಗೋಲ್ ಕಡೆ ಇದೆ, ಅಚೀವ್ಮೆಂಟ್ ಕಡೆ ಇದೆ, ಫೈನಾನ್ಷಿಯಲ್ ಕಡೆ ಇದೆ. ಬಟ್ ಅವ್ರಿಗೆ ಯಾವುದೇ ರೀತಿಯ ಪರ್ಸನಲ್ ಲೈಫ್ ಅನ್ನೋದು ಇಲ್ಲ. I think this person single ಅಂತ ಹೇಳ್ಬೋದು. ಸೊ ನಿಮ್ಮಿಂದ ದೂರ ಆದ್ಮೇಲೆ ಈ ಒಂದು ವ್ಯಕ್ತಿ ಯಾರನ್ನೂ ಕೂಡ ಇಷ್ಟಪಟ್ಟಿಲ್ಲ ಅಥವಾ ಪ್ರೀತಿಸ್ತಾ ಇದ್ರೂ ಕೂಡ ಆ ಒಂದು ವ್ಯಕ್ತಿಯಿಂದ ಥರ್ಡ್ ಪಾರ್ಟಿ ಸಿಚುಯೇಷನ್ ಇಂದ ಆಚೆಗೆ ಬಂದು ಇವರು ಇವರ ದಾರಿನ ನೋಡ್ಕೊಂಡು ಇವಾಗ ಆ ಒಂದು ದಾರಿನಲ್ಲಿ ಸಾಕ್ತಾ ಇದ್ದಾರೆ. But this person is not so happy. ನಂಗೆ ಯಾವುದೇ ರೀತಿ ಖುಷಿಯ ವಾತಾವರಣ ಏನು ಕಾಣಿಸ್ತಾ ಇಲ್ಲ. ಬಟ್ ಈ ಒಂದು ವ್ಯಕ್ತಿ ಕುಗ್ಗೋಗ್ತಾ ಇದ್ದಾರೆ, ಮೆಂಟಲಿ ಫಿಸಿಕಲಿ ಇವ್ರು ತುಂಬಾನೇ ಕುಗ್ಗೋಗ್ತಾ ಇದ್ದಾರೆ. ಸೊ ಇದು ನಂಗೆ ಕಾಣಿಸ್ತಾ ಇದೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys. ಯಾರೆಲ್ಲ ಲ್ಯಾಪಿಸ್ ಲಜೋಲಿನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ, ಅವ್ರ ಲೈಫಲ್ಲಿ ಏನ್ ನಡೀತಾ ಇದೆ ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Okay, so ನಾನು ಒನ್ ಮೋರ್ ಟೈಮ್ ಶಫಲ್ ಮಾಡ್ತೀನಿ. I am really sorry guys. So ಎಲ್ಲ ಕಾರ್ಡ್ಸು ಬಿದೋಗ್ಬಿಡ್ತು. Okay, so okay, Three of Pentacles ಬಂದಿದೆ. Okay, so bottom of the card Two of Cups ಇದೆ. ಸೊ ಗೈಸ್, ಈ ಒಂದು ಸೆಕೆಂಡ್ ಪೈಲ್ನ ಯಾರು ಚೂಸ್ ಮಾಡ್ಕೊಂಡಿದ್ದೀರಾ, bottom of the card Two of Pentacles ಇದೆ, ಫೈವ್ ಆಫ್ ಕಪ್ಸ್ ಇದೆ, ಟೂ ಆಫ್ ವ್ಯಾಂಡ್ಸ್ ಇದೆ, ಫೈವ್ ಆಫ್ ವ್ಯಾಂಡ್ಸ್ ಇದೆ, ತ್ರೀ ಆಫ್ ಪೆಂಟಿಕಲ್ಸ್ ಇದೆ, ಸ್ಟ್ರೆಂತ್ ಇದೆ, ಟೂ ಆಫ್ ಸೋರ್ಡ್ಸ್ ಇದೆ, and Page of Wands, Eight of Wands, wow, Two of Pentacles and I have Five of Swords. ಇಲ್ಲಿ ಇಟ್ಬಿಡೋಣ. ಓಕೆ, ಸೊ ಗೈಸ್, ನನಗೆ ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಿದೆ ಅಂದ್ರೆ, ಈ ಒಂದು I think third party situation ಅಂತ ನೀವು ದೂರ ಆಗಿದ್ದೀರಾ ಅಂತ ಹೇಳ್ಬೋದು. So there is so many people involved in this connection. ಯಾಕೆಂತ ಅಂದ್ರೆ ಈ ಒಂದು ವ್ಯಕ್ತಿ ಬೇರೆಯವ್ರ ಮಾತಿಗೆ ಇನ್ಫ್ಲುಯೆನ್ಸ್ ಆಗಿ, ಬೇರೆಯವ್ರ ಮಾತಿಗೆ ಈ ಒಂದು ವ್ಯಕ್ತಿ ಮರಳಾಗಿ ನಿಮ್ಮ ಬಗ್ಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ನಿಮ್ಮನ್ನ ಬಿಟ್ಟೋದ್ರು. ಬಟ್ ಇವಾಗ ಈ ಒಂದು ವ್ಯಕ್ತಿಗೆ ಆ ಒಂದು ಡಿಸಿಷನ್ ತುಂಬಾನೇ ರಿಗ್ರೆಟ್ನೆಸ್ ಕಾಡ್ತಾ ಇದೆ, ಈ ಒಂದು ವ್ಯಕ್ತಿಗೆ ಗಿಲ್ಟ್ ಕಾಡ್ತಾ ಇದೆ, ರಿಗ್ರೆಟ್ ಕಾಡ್ತಾ ಇದೆ.
ಸೊ ನಾನು ಇಷ್ಟೆಲ್ಲ ಈ ಒಂದು ವ್ಯಕ್ತಿಗೆ ಅನ್ಯಾಯ ಮಾಡಬಾರ್ದಾಗಿತ್ತು. ಫೈನಲ್ ಆಗಿ ಅವ್ರು ಮಾಡಿರೋಂತ ನಿಮಗೆ ಏನ್ ಮೋಸ ಮಾಡಿದಾರೆ, ಏನ್ ಚೀಟಿಂಗ್ ಮಾಡಿದ್ದಾರೆ, ಅವ್ರಿಗೆ ರಿಯಲೈಸೇಷನ್ ಆಗ್ತಾ ಇದೆ. ಸೊ ಈ ಒಂದು ವ್ಯಕ್ತಿಗೆ ನಾನು ಇಷ್ಟೆಲ್ಲ ಹರ್ಟ್ ಮಾಡಬಾರ್ದಾಗಿತ್ತು, ಪೇನ್ ಮಾಡಬಾರ್ದಾಗಿತ್ತು ಅಂತ. ಬಟ್ ಈ ಒಂದು ವ್ಯಕ್ತಿಗೆ ಗೊತ್ತಿದೆ ದಟ್ ನಾನು ಮಾಡ್ತಾ ಇರೋದು ತಪ್ಪು ಅಂತ. ಬಟ್ ಗೊತ್ತಿದ್ರು ಕೂಡ ಇಂಟೆನ್ಷನಲ್ ಆಗಿ ಒಂದು ವ್ಯಕ್ತಿ ನಿಮ್ಗೆ ಪೇನ್ ಮಾಡಿದ್ದಾರೆ, ಟಾರ್ಗೆಟ್ ಮಾಡಿದ್ದಾರೆ. ಸೊ ನಿಮ್ಮನ್ನ ಕುಗ್ಸೋ ಅಂತ ಪ್ರಯತ್ನನ ಪಟ್ಟಿದ್ದಾರೆ. ಸೊ ಇದೆಲ್ಲಾನು ಕೂಡ ಈ ಒಂದು ವ್ಯಕ್ತಿಗೋಸ್ಕರ ನೀವು ತುಂಬಾನೇ ಸ್ಯಾಕ್ರಿಫೈಸ್ ಮಾಡಿದ್ರ, ತುಂಬಾನೇ ಒಂದು ವ್ಯಕ್ತಿಗೋಸ್ಕರ ಹೆಲ್ಪ್ ಮಾಡಿದ್ರ, ಯಾವಾಗ್ಲೂ ಕೂಡ ಈ ಒಂದು ವ್ಯಕ್ತಿಗೆ ನೀವು ತುಂಬಾನೇ ಅಟೆನ್ಷನ್ ಕೊಡ್ತಾ ಇದ್ರಿ, ಟೈಮ್ ಕೊಡ್ತಾ ಇದ್ರಿ. ಬಟ್ ಅದನ್ನ ಅವರು ದುರುಪಯೋಗಿಸ್ಕೊಂಡು ಇವಾಗ ಈ ಒಂದು ವ್ಯಕ್ತಿ ತುಂಬಾನೇ ಅವ್ರಿಗೆ ರಿಗ್ರೆಟ್ನೆಸ್ ಕಾಡ್ತಾ ಇದೆ ದಟ್ ನಾನು ಈ ಒಂದು ವ್ಯಕ್ತಿಗೆ ಇಷ್ಟೆಲ್ಲ ಮಾಡಿದ್ದಕ್ಕೆ ಇವತ್ತು ನಾನು ಈ ತರ ಸಿಚುಯೇಷನ್ ಅಲ್ಲಿ ಇದ್ದೀನಿ ಅನ್ನೋದು ಅವ್ರಿಗೆ ರಿಯಲೈಸೇಷನ್ ಆಗಿದೆ. ಬಟ್ ಅದನ್ನ ಯಾರ ಹತ್ರನೂ ಅವ್ರು ಹೇಳ್ಕೊಳಲ್ಲ. ಯಾಕೆಂತಂದ್ರೆ ಈ ಒಂದು ವ್ಯಕ್ತಿಗೆ ತುಂಬಾ ಈಗೋ ಅನ್ನೋದು, ಆಟಿಟ್ಯೂಡ್ ಅನ್ನೋದು ಇವಾಗ ಈ ಒಂದು ವ್ಯಕ್ತಿಗೆ ಇನ್ನೂ ಇದೆ. ಅದಿನ್ನೂ ಅವ್ರ ಲೈಫಲ್ಲಿ ಈಗೋ ಹೋಗ್ಬೇಕು, ಆಟಿಟ್ಯೂಡ್ ಹೋಗ್ಬೇಕು, ಅಂಡ್ ಅವ್ರ ಲೈಫಲ್ಲಿ ಇನ್ನೂ ಕೂಡ ಬದಲಾವಣೆಗಳಾಗಬೇಕು. ಯಾಕಂತ ಅಂದ್ರೆ ಈ ಒಂದು ವ್ಯಕ್ತಿ, I don't feel this person is giving up. ಅವ್ರು ಗಿವ್ ಅಪ್ ಮಾಡ್ತಾ ಇಲ್ಲ ಅವ್ರ ಲೈಫಲ್ಲಿ. ಬಟ್ ಏನೇ ಆಗ್ಲಿ ಮುಂದಕ್ಕೆ ಹೋಗೋಣ, ಲೈಫ್ ಹೇಗೆ ಹೋಗುತ್ತೆ ಹಾಗೆ ಹೋಗೋಣ ಅನ್ನೋದೇ ಅವರ ಯೋಚನೆಗಳಲ್ಲಿದೆ. ಬಟ್ ಅವ್ರ ತಪ್ಪು ಅವ್ರಿಗೆ ರಿಯಲೈಸ್ ಆಗಿದೆ. ಬಟ್ ಸ್ಟಿಲ್ ಅವ್ರು ಇನ್ನೂ ಬದಲಾಗಬೇಕು, ಬದಲಾಗ್ತಾರೆ ಅಂತ ನಾನು ಹೇಳ್ತೀನಿ. ಸೊ ಟೂ ಆಫ್ ಕಪ್ಸ್ ಇದೆ. So this person is thinking, ನಾವ್ ಎಷ್ಟು ಖುಷಿಯಾಗಿದ್ವಿ, ಎಷ್ಟು ಸಂತೋಷವಾಗಿದ್ವಿ ಈ ಒಂದು ಸಂಬಂಧದಲ್ಲಿ, ಬಟ್ ಆ ಒಂದು ಸಂಬಂಧನ ನಾನು ಖುಷಿಯಾಗಿ ಅನುಭವಿಸಕ್ಕೆ ಆಗ್ಲಿಲ್ಲ, ಈ ತರ ಈ ಒಂದು ವ್ಯಕ್ತಿ ಯೋಚಿಸ್ತಾ ಇದ್ದಾರೆ. And this person is in huge depression. ಅವ್ರು ತುಂಬಾನೇ ಡಿಪ್ರೆಷನ್ ಅಲ್ಲಿ ಇದ್ದಾರೆ. ಯಾಕಂದ್ರೆ ಫೈವ್ ಆಫ್ ಕಪ್ಸ್ ಇದೆ. ಅವ್ರ ಲೈಫಲ್ಲಿ ತುಂಬಾನೇ ಅಪಾರ್ಚುನಿಟೀಸ್ ಬರ್ತಾ ಇದೆ, ಕರಿಯರ್ ವೈಸ್ ಆಗಿರ್ಬೋದು. I think ಈ ಒಂದು ವ್ಯಕ್ತಿಗೆ ತುಂಬಾನೇ ಪ್ರಪೋಸಲ್ ಕೂಡ ಇರ್ಬೋದು. ಬಟ್ ಯಾವುದೇ ರೀತಿ ಪ್ರಪೋಸಲ್ ಆಗಿರ್ಲಿ ಅಥವಾ ಕರಿಯರ್ ಆಪರ್ಚುನಿಟಿನ ಇವ್ರು ನೋಡ್ತಾ ಇಲ್ಲ. ಸದ್ಯಕ್ಕೆ ಅವರು ಒಂದು ಗೋಲ್ನ ಸೆಟ್ ಮಾಡಿದ್ದಾರೆ, ಆ ಗೋಲ್ನ ಕಡೆಗೆ ಅವ್ರು ಹೋಗ್ತಾ ಇದ್ದಾರೆ. ಸೊ ಯಾಕಂತಂದ್ರೆ ಈ ಒಂದು ವ್ಯಕ್ತಿ ಇವಾಗ ಬದಲಾಗ್ಬೇಕು, ನಾನ್ ಚೇಂಜ್ ಆಗ್ಬೇಕು, ನಾನು ಕೂಡ ಎಲ್ಲಾರ ತರ ಲೈಫ್ನ ಲೀಡ್ ಮಾಡ್ಬೇಕು. ಸೊ ಆಗಿದ್ದಾಗೋಗಿದೆ, ಅದನ್ನ ಯಾವತ್ತೂ ಚೇಂಜ್ ಮಾಡಕ್ಕಾಗಲ್ಲ. Past is past. ಇವಾಗ ಪ್ರೆಸೆಂಟ್ ಅಲ್ಲಿ ಏನ್ ನಡೀತಾ ಇದೆ ಅದನ್ನ ನಡ್ಕೊಂಡು ಹೋಗೋಣ, ಇದ್ರ ಬಗ್ಗೆ ಅವ್ರು ಯೋಚನೆ ಮಾಡ್ತಾ ಇದಾರೆ. But this person is thinking about you. So ಒಂದಲ್ಲ ಒಂದು ದಿನ ನಾವಿಬ್ರು ಒಂದಾಗ್ತೀವಾ, ಸೊ ಆತರ ಒಂದು ಲೈಕ್ ಏನೋ ಒಂದು ಆಪರ್ಚುನಿಟಿ ಸಿಗತ್ತಾ, ರಿಕನ್ಸಿಲೇಷನ್ ಆಗತ್ತಾ, ರಿಯೂನಿಯನ್ ಆಗತ್ತಾ, ಈ ತರ ಅವರು ಯೋಚಿಸ್ತಾ ಇದ್ದಾರೆ. But this person is happy. ಅಂದ್ರೆ ನೀವು ಅವ್ರ ಲೈಫಲ್ಲಿ ಹೋಗಾದ್ಮೇಲೆ ನಿಮ್ಮ ಲೈಫಲ್ಲಿ ಆಗಿರುವಂತ ಬದಲಾವಣೆಗಳಾಗಿರ್ಬೋದು ಅಥವಾ ನೀವು ಚೇಂಜಸ್ ಆಗಿರೋದಾಗಿರ್ಬೋದು, ಎಲ್ಲಾನು ಕೂಡ ನೋಡ್ತಾ ಈ ಒಂದು ವ್ಯಕ್ತಿಗೆ ಖುಷಿ ಆಗ್ತಾ ಇದೆ. ಸೊ ಅಟ್ಲೀಸ್ಟ್ ಅವರಾದ್ರೂ ಮುಂದೆ ಬರ್ತಾ ಇದಾರೆ, ಅವರಾದ್ರೂ ಚೇಂಜ್ ಆಗಿದ್ದಾರೆ, ಅವರಾದ್ರೂ ಒಂದ್ ಒಳ್ಳೆ ಲೈಫ್ ನ ಲೀಡ್ ಮಾಡ್ತಾ ಇದ್ರಲ್ಲ, ಇವ್ರು ಚೆನ್ನಾಗಿರ್ಬೇಕು, ಇವ್ರಿಗೆ ಇನ್ನೂ ಲೈಫಲ್ಲಿ ಅವರ ಡ್ರೀಮ್ಸ್ ಎಲ್ಲ ಫುಲ್ಫಿಲ್ ಆಗ್ಬೇಕು ಅಂತ ನಿಮ್ಗೆ ಅವ್ರು ಪ್ರೇಯರ್ ಮಾಡ್ತಾ ಇರ್ಬೋದು, ಮ್ಯಾನಿಫೆಸ್ಟ್ ಮಾಡ್ತಾ ಇರ್ಬೋದು. I think this person is manifesting you. ಯಾಕಂತಂದ್ರೆ ಒಂದು ಕಾಂಟ್ಯಾಕ್ಟ್ ಮಾಡ್ಬೇಕು, ಕನೆಕ್ಷನ್ ಅನ್ನ ಮತ್ತೆ ಬಿಲ್ಡ್ ಮಾಡ್ಬೇಕು ನಿಮ್ಮ ಜೊತೆಗೆ ಅಂತ ಈ ಒಂದು ವ್ಯಕ್ತಿ ಯೋಚಿಸ್ತಾ ಇದ್ದಾರೆ. ಸ್ಟ್ರೆಂತ್ ಕಾರ್ಡ್ ಇದೆ ಅಂಡ್ ಟೂ ಆಫ್ ಕಪ್ಸ್ ಇದೆ, ಏಟ್ ಆಫ್ ವ್ಯಾಂಡ್ಸ್ ಇದೆ. ಈ ಮೂರು ಕಾರ್ಡ್ ಇಂದ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಮತ್ತೆ ರಿಕನೆಕ್ಟ್ ಆಗ್ತಾರೆ ಅಂತ ಕಾಣಿಸ್ತಾ ಇದೆ. ನಿಮ್ಮ ಜೊತೆ ಕಾಂಟ್ಯಾಕ್ಟ್ ಮಾಡ್ಬೇಕು, ನಿಮ್ಮ ಜೊತೆಗೆ ಮಾತಾಡ್ಬೇಕು, ಮೀಟ್ ಮಾಡ್ಬೇಕು.
ಅಂಡ್ I think ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಸಾರಿ ಕೇಳಬೇಕು ಅನ್ಕೊಂಡಿದ್ದಾರೆ, because ನಿಮ್ಗೆ ಎಷ್ಟೆಲ್ಲ ಪೇನ್ ಮಾಡಿದ್ದಾರೆ, ಹರ್ಟ್ ಮಾಡಿದ್ದಾರೆ, ಅದೆಲ್ಲದಕ್ಕೂ ಇವ್ರು ನಿಮ್ಮ ಹತ್ರ ಅವರು ಅಪಾಲಜಿ ಕೇಳಬೇಕು, ಸಾರಿ ಕೇಳಬೇಕು. ಸೊ ನಿಮ್ಮ ಹತ್ರ ಬಂದು ಕ್ಷಮೆ ಕೇಳಬೇಕು ಅಂತ ಈ ಒಂದು ವ್ಯಕ್ತಿಯ ಮೈಂಡ್ ಅಲ್ಲಿ ಇದೆ. But definitely this person will come back to you at the right time. So there is a divine timing. So divine timing ಇದೆ. ಈ ಒಂದು ವ್ಯಕ್ತಿ ಸದ್ಯಕ್ಕೆ ಅವ್ರಿಗವರು ಬದಲಾವಣೆ ಆಗ್ತಾ ಇದ್ದಾರೆ. ಯಾಕಂತಂದ್ರೆ ಅವ್ರ ಲೈಫಲ್ಲಿ ಆಗ್ತಿರುವಂತ ಎಲ್ಲಾ ಚೇಂಜಸ್ಗೂ ಇವರು ಅದ್ರ ತಕ್ಕ ಹಾಗೆ ಇವ್ರು ನಡೀತಾ ಇದ್ದಾರೆ. ಲೈಫ್ ಹೇಗೆ ಹೋಗ್ತಿದೆ ಆಗ ಹೋಗೋಣ ಅನ್ನೋದು ಇವರ ಮೈಂಡ್ ಇರೋದ್ರಿಂದ. ಸೊ ಸದ್ಯಕ್ಕೆ ಅವ್ರು ಯಾವ್ದೇ ರೀತಿ ಒಂದು ಕನೆಕ್ಷನ್ ಅಲ್ಲಿ ಆಕ್ಷನ್ ನ ತಗೊಳ್ಳಲ್ಲ. But in the near future, future ಅಲ್ಲಿ ಅಂದ್ರೆ after 1 year, 2 year, this person will come back to you. It will take time ಅಂತ ಹೇಳ್ತೀನಿ, but this person will come back to you. So ಬರ್ತಾರೆ ನಿಮ್ ಲೈಫಲ್ಲಿ, ಬಟ್ ಸದ್ಯಕ್ಕೆ ಅವರ ಲೈಫಲ್ಲಿ ಏನ್ ನಡೀತಾ ಇದೆ ಅದ್ರ ಬಗ್ಗೆ ಗಮನ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ, God bless you guys.